ನಮಸ್ಕಾರ, welcome to GSJ Kannada. Friends, ಈ ಹೊಸ ವಿಡಿಯೋ ಬಂದುಬಿಟ್ಟು ಕ್ಯಾತಪ್ಪನ ಪರಿಷೆ ಅಂದರೆ ಜಾತ್ರೆದು. ಫ್ರೆಂಡ್ಸ್, ಈ ಜಾತ್ರೆ ಬಂದುಬಿಟ್ಟು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಪುರ್ಲಹಳ್ಳಿ ಗ್ರಾಮದಲ್ಲಿ ನಡೆಯುತ್ತಿರುವ ಜಾತ್ರೆ. ಈ ಜಾತ್ರೆ ವಿಶೇಷ ಏನಂದರೆ ಕಾಡುಗೊಲ್ಲರ ಆರಾಧ್ಯ ದೇವ ಕ್ಯಾತಪ್ಪನ ಜಾತ್ರೆ ಎಂದೇ ಪ್ರಸಿದ್ಧವಾಗಿದೆ ಚಿತ್ರದುರ್ಗ ಜಿಲ್ಲೆಯಲ್ಲಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಆಲ್ರೆಡಿ ಟ್ರಾಫಿಕ್ ಫುಲ್ ಆಗಿಬಿಟ್ಟಿದೆ. ಮಿನಿಮಮ್ ಈಗ 50,000 ಪೀಪಲ್ಸ್ ಅಲ್ಲಿದ್ದಾರೆ ಜಾತ್ರೆ. ಫ್ರೆಂಡ್ಸ್, ಇಲ್ಲಿ ಪುರ್ಲಹಳ್ಳಿ ಗ್ರಾಮದಿಂದ 3 ಕಿಲೋಮೀಟರ್ಸ್ ಆಗುತ್ತೆ. ಇದು ಪುರ್ಲಹಳ್ಳಿ ದಿನ್ನೆ ಅಂತ ಹೇಳ್ಬಿಟ್ಟು, ಪುರ್ಲಹಳ್ಳಿ ದಿನ್ನೆ ಅಂತ ಹೇಳ್ಬಿಟ್ಟು ಈ ಜಾಗ. ಫ್ರೆಂಡ್ಸ್, ಈ ಕಡೆ ಎಲ್ಲ ಒಳ್ಳೆ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದಾರೆ. ಈ ಕಡೆ ಎಲ್ಲ 2 ವೀಲರ್ಸು, ಆ ಕಡೆ ಎಲ್ಲ 4 ವೀಲರ್ಸು, ಮತ್ತು ರೈಟ್ ಸೈಡಲ್ಲಿ 4 ವೀಲರ್ಸ್ದು ಜಾಗ ಇದೆ. ಬನ್ನಿ ಹೋಗೋಣ ಜಾತ್ರೆ ಒಳಗೆ. ಫ್ರೆಂಡ್ಸ್, ನೋಡಿ ಜನ ಯಾವ ರೇಂಜಲ್ಲಿ ಬರ್ತಿದ್ದಾರೆ ಅಂತ. ಇನ್ನೂ ಬರ್ತಾನೆ ಇದ್ದಾರೆ, ಸಂಜೆವರೆಗೂ ಬರ್ತಾರೆ. ಫ್ರೆಂಡ್ಸ್, ನೀವು ವೀಡಿಯೋಸ್ ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಯಾಕೆ ಅಂತ ನನಗೂ ಗೊತ್ತಾಗ್ತಿಲ್ಲ. ವೀಡಿಯೋದಲ್ಲಿ ಏನಾದರೂ ತಪ್ಪಿದರೆ ದಯವಿಟ್ಟು ಫೀಡ್ಬ್ಯಾಕ್ ಮಾಡಿ, ನಾವು ಅದನ್ನು ತಿದ್ಕೊಂತೀವಿ. ನಿಮ್ಗೆ ಯಾವ ರೀತಿ ವೀಡಿಯೋ ಬೇಕೋ ಆ ರೀತಿ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಈ ಜಾತ್ರೆಯ ವಿಶೇಷತೆ ಏನಂದರೆ, ಬಾರೆ ಮುಳ್ಳು ಹಾಗೂ ಜಾಲಿ ಮುಳ್ಳುಗಳಿಂದ ಗುಡಿ ಕಟ್ಟಿಬಿಟ್ಟು ಆ ಗುಡಿಯ ಮೇಲೆ ಕಲಶವನ್ನು ಇಟ್ಟು ಆ ಕಲಶನ ಕೀಳೋದೇ ಈ ಜಾತ್ರೆಯ ವಿಶೇಷ. ಅದು ಬರೀ ಕಾಲಿನಲ್ಲಿ ಫ್ರೆಂಡ್ಸ್, ಬರೀ ಕಾಲಿನಲ್ಲಿ ಆ ಮುಳ್ಳುಗಳ ಮೇಲೆ ಹತ್ಕೊಂಡು ಹೋಗಿ ಆ ಕಲಶ ಕೀಳ್ತಾರೆ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಇದೇ ನೋಡಿ ಆ ಮುಳ್ಳಿನ ಗುಡಿ. ಆ ಬಾರೆ ಮುಳ್ಳು ಹಾಗೂ ಜಾಲಿ ಮುಳ್ಳನ್ನು ಹಾಕ್ಬಿಟ್ಟು ಗುಡಿ ಥರ ನಿರ್ಮಾಣ ಮಾಡಿಬಿಟ್ಟು ಅದ್ರ ಮೇಲೆ ಕಲಶ ಇಟ್ಟಿದ್ದಾರೆ. ಕಾಣಿಸ್ತಿದೆಯಾ ಫ್ರೆಂಡ್ಸ್? ಫ್ರೆಂಡ್ಸ್, ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇರುತ್ತಂತ ನೋಡ್ಕೊಂಬರೋಣ. ಜನ ನೋಡಿ, ಜನ ಜಂಗುಳಿ. ಫ್ರೆಂಡ್ಸ್, ಆಲ್ರೆಡಿ 50,000 ಪೀಪಲ್ಸ್ ಬಂದಿದ್ದಾರೆ. ಆ ಮುಳ್ಳು ಹತ್ತಿ ಆ ಕಲಶ ಕೀಳೋಷ್ಟೊತ್ತಿಗೆ ಎಷ್ಟು ಜನ ಬರ್ತಾರಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇದು ಹುಂಡಿ. ಫ್ರೆಂಡ್ಸ್, ಇಲ್ಲಿ ಯಜಮಾನ್ರು ಇದ್ದಾರೆ. ಯಜಮಾನ್ರ ಹತ್ರ ಹೋಗ್ಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ, ಬನ್ನಿ ಹೋಗೋಣ. ಯಜಮಾನ್ರು ಬಂದರು, ಇಲ್ಲಿಂದ ಅವ್ರು ಮಾಹಿತಿ ಕೊಡ್ತಾರೆ.
ಬಿಡಿ ಸರ್.
ಸರ್ ನಮಸ್ತೆ.
ಇದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿ ಹುರ್ಲಹಳ್ಳಿಯ ಹೊಸಲ ದಿಬ್ಬದ ಇದು 13 ಗುಡಿಕಟ್ಟಿನ ಅಣ್ಣ ತಮ್ಮಂದಿರು.
ನಿಮ್ಮ ಹೆಸರು?
ನಮ್ಮ ಹೆಸರು ಚಳ್ಳಕೆರೆ ಮಾಲಿಂಗಪ್ಪ ಅಂತ, ಕೆ ಮಾಲಿಂಗಪ್ಪ.
Challakere ಮಾಲಿಂಗಪ್ಪ. ಓಕೆ, ಹೇಳಿ ಈ ಒಂದು ಜಾತ್ರೆಯ ಒಂದು ಪ್ರಾಮುಖ್ಯತೆ, ಇದರ ಮಹತ್ವ.
ಸರ್, ಇದು 13 ಗುಡಿಕಟ್ಟೆ ಅಣ್ಣ ತಮ್ಮಂದಿರು ಸೇರಿ ಮಾಡ್ತಿರೋದ ಜಾಗ ಇದು, ಜಾತ್ರೆ ಇದು.
ಓಕೆ.
ಇದು ನಾವು ಫಸ್ಟ್ ದಿವಸ ಹುಳ್ಳಿಕಾಯಿ ಅಂತ ತೊಳಿತೀವಿ.
ಹ್ಮ್
ಅದು ಮನೆಗೆ ಒಂದು ಏನು ಒಂದು ಸಣ್ಣ ಸಾಮಾನು ಸಮೇತ ಬಿಡದಂಗೆ ಎಲ್ಲ ತೊಳೆದ್ಬಿಟ್ಟು ಅವತ್ತು ಅಲ್ಲಿ ದೇವ್ರ ಗುಡಿಯಲ್ಲಿ ತೀರ್ಥ ಪ್ರಸಾದ ಹಿಡಿದ ಮೇಲೆ ನಾವು ಹೊರಗಡೆ ಎಲ್ಲಿ ಊಟ ಮಾಡಲ್ಲ, ಎಲ್ಲಿ ಇದು ಮಾಡಲ್ಲ.
ಹ್ಮ್
ಓಕೆ.
ಆದ ನಂತರ ಪೂಜೆ ಮರ ಕಡಿತೀವಿ. ಆಲದ ಮರ, ಪೂಜೆ ಮರ ಅಂದರೆ ಹಾಲು ಬರೋ ಮರ ಕಡಿತೀವಿ.
ಹ್ಮ್
ಅದು ಕಡಿದ ನಂತರ ತಿರ್ಗಾ ಮತ್ತೆ ಮತ್ತು 4ನೇ ತಾರೀಕಿಗೆ ಬಂದು ನಾವು ಗುಡಿ ನಿರ್ಮಾಣ ಮಾಡ್ತೀವಿ. ಗುಡಿ ಕಟ್ಟಿದ ನಂತರ ತಿರ್ಗಾ ಗುರುವಾರ ದಿನ ದೇವ್ರುಗಳು ಎಲ್ಲ ಬರ್ತವೆ ಇಲ್ಲಿಗೆ.
ಓಕೆ.
ದೇವ್ರುಗಳೆಲ್ಲ ಬಂದು ಇಲ್ಲಿ ನಾವತ್ತು ರಾತ್ರಿಗೆ ಮಣ್ಣಲ್ಲಿ ಒಳ್ಳಲ್ಲಿ ಒಳ್ಳು ಮಾಡಿಬಿಟ್ಟು ಮಣ್ಣಲ್ಲಿ ಅವು ನಾಣೆ ಕುಟ್ಟಿ ಮತ್ತೆ ಅದನ್ನ ದಾಸೋಹ ಮಾಡ್ತಾಯಿದ್ವಿ ನಾವು.
ಓಕೆ, ನವಣೆ ಕುಟ್ಟಿ ದಾಸೋಹ ಮಾಡ್ತೀರಿ.
ದಾಸೋಹ ಮಾಡ್ತಾಯಿದ್ವಿ.
ಎಷ್ಟು ಕೊಡ್ತೀರಾ ಅದರಲ್ಲಿ? ಎಷ್ಟು ಅಷ್ಟೊಂದು ಕೊಡ್ತೀರಾ?
ಒಂದೆರಡು ಪಲ್ಲ ಕೊಡ್ತೀವಿ. ಹೌದು, ಎರಡು ಪಲ್ಲ ಕೊಡ್ತೀವಿ, ಎರಡು ಪಲ್ಲ ಕೊಡ್ತೀವಿ.
ಓ, ಓಕೆ, ಎರಡು ಫಲ ಕೊಡ್ತೀರಿ. ಹ್ಮ್ ಹ್ಮ್
ಅದನ್ನೆಲ್ಲ ನಿನ್ನೆ ಭಾನುವಾರ ಬೆಳಿಗ್ಗೆ ದಾಸೋಹ ಮಾಡಿದ್ವಿ. ಇವತ್ತು ಇಡೀ 13 ಗುಡಿಕಟ್ಟಿನ ಅಣ್ಣ ತಮ್ಮಂದಿರು, ಪೂಜಾರರು, ಗೌಡ್ರು, ಗಂಚಿಗಾರರು, ಯಜಮಾನರು ಪ್ರತಿ ಒಂದು ಇಂದ್ರ ದಾವಣಗೆರೆಯಿಂದ, ಶಿವಮೊಗ್ಗದಿಂದ, ಬಳ್ಳಾರಿಯಿಂದ, ಬೆಂಗಳೂರಿಂದ, ಈ ಕಡೆ ಕಲ್ಯಾಣದುರ್ಗ, ರಾಂಪುರ, ನಾನಾ ಕಡೆಯಿಂದ ಆಗಮಿಸ್ತಾರೆ ಜನ.
ಹ್ಮ್ ಹ್ಮ್
ಇದರಿಂದ ಬಹಳ ಭಕ್ತಿ ಈ ದೇವ್ರ ಹತ್ರ. ನಮ್ಗೆ ನಾವೆಷ್ಟು ನಡ್ಕೊಂತೀವೋ ಅಷ್ಟು ನಮ್ಗೆ ಆ ಪರಮಾತ್ಮ ಒಳ್ಳೇದ್ ಮಾಡ್ತಾನೆ.
ಓಕೆ ಓಕೆ ಓಕೆ.
ನಾವು ಈ ಅಪ್ಪನ್ನ ಎದುರಾಕಣಕ್ಕಾಗಲ್ಲ. ನಾವೆಷ್ಟು ಕಂಡೀಷನ್ನಲ್ಲಿ ಎಷ್ಟು ಒಂದು ಭಕ್ತಿಯಿಂದ ಒಂದು ತಲೆ ಬಗ್ಗೆ ಬಾಗಿ ನಡೀತೀವೋ ಅಷ್ಟು ಒಳ್ಳೇದು ಮಾಡುತ್ತೆ.
ಹ್ಮ್
ಇವತ್ತು ಸೋಮವಾರ ತಾರೀಕು 29ನೇ ತಾರೀಕು ಸಾಯಂಕಾಲ 5 ಗಂಟೆಗೆ ಕಳಸ ಇಳಿಸು, 5 ಗಂಟೆಗೆ ಇಷ್ಟು ಮಾಡ್ತಾ ಇದ್ದೀವಿ.
ಹ್ಮ್ 5 ಗಂಟೆಗೆ. ಓಕೆ.
ಅಣ್ಣ ತಮ್ಮಿದ್ರೆಲ್ಲ ಈಗ ಮನೆಗೆ ಒಂದು ಮನೆಗೆ
ಹ್ಮ್, ಬನ್ನಿ.
ಹೇಳಿ ಹೇಳಿ ಫಸ್ಟಿಂದ.
5 ಜನ ಈರುಗಾರರು ಕಳಸ ಹತ್ತಿ ಮೇಲಕ್ಕೆ ಹತ್ತಿ ಕಳಸ ಕಿತ್ಕೊಂಬಂದು ಇದು ಮಾಡ್ತಾರೆ ಸರ್.
ಓಕೆ. ಅವ್ರು ಎಷ್ಟು ಗ್ರಾಮದ ಇರಗಾರರು ಅವರು?
ಅವರು ಸರ್ 5 ಊರರಿದ್ದಾರೆ.
5 ಊರವರು.
5 ಊರರು.
ಅದ್ರ ಮಾಹಿತಿ ಕೊಡ್ತೀರಾ?
ಫಸ್ಟು ಚೌಳೂರು, ನೆಕ್ಸ್ಟು ಕೊರ್ಲಕುಂಟೆ, ಕಸ್ತರ್ತಿಮ್ಮನಹಳ್ಳಿ, ಆಮೇಲೆ ಈಚಲಗೆರೆ, ಡೋರಂಕುಂಟೆರು.
ಚೌಳೂರು. ಹ್ಮ್ ಓಕೆ ಓಕೆ ಓಕೆ
5 ಊರರು ಒಬ್ಬೊಬ್ಬರನ್ನ ಆರಿಸ್ಬಿಡ್ತಾರೆ. ವರ್ಷ ಒಬ್ಬೊಬ್ರು ಬಿಡ್ತಾರೆ.
ಓಕೆ okay okay.
ಕಿತ್ತಾರೆ ಕೇಳಂಗಿಲ್ಲ. ಅವ್ರ ಮಂತನದಲ್ಲಿ ಇರ್ತಾರಲ್ಲ ಅವರು ಎಲ್ಲ ನಾವು ಕೇಳ್ಬೇಕು ನಾವು ಕೇಳ್ಬೇಕಂತಲ್ಲ ಒಬ್ಬೊಬ್ಬರನ್ನ ಆಯ್ಕೆ ಮಾಡ್ತಾರೆ ಅವರು.
ಹೌದೌದು. ಓಕೆ.
ಅವರು ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿ ಮಜ್ಜಿನ ಬಾವಿ ಐತಲ್ಲ, ಅಕ್ಳ ಬಾವಿ ಅಂತ ಇದೆಯಲ್ಲ, ಅಲ್ಲಿ ಬಾವಿ ಹತ್ರ ಹೋಗ್ಬಿಟ್ಟು ಆ ಬಾವಿಯಲ್ಲಿ ಸ್ನಾನ ಮಾಡಿಬಿಟ್ಟು ಬಂದು ಇಲ್ಲಿಂದ ಬಂದು ಕಳ್ಸ ಕೀಳ್ತಾರೆ ಸರ್.
ಹ್ಮ್ ಹ್ಮ್ ಓಕೆ.
ಇಷ್ಟು ಜಾತ್ರೆ ನಡೀತೈತೆ.
ಜಾತ್ರೆ ನಡೀತು.
ಒಂದು ಮನೆಗೆ ನಾವು ಈಗ ನಮ್ಮ ಅಣ್ಣ ತಮ್ಮಂದ್ರಿಗೆ 13 ಗುಡಿಕಟ್ಟಿನ ಅಣ್ಣ ತಮ್ಮಗಳಿಗೆ ನಾವು ಈ ದೇವರಿಗೆ ಯಾರು ನಡ್ಕೊಳ್ತಾರ ಅವರಿಗೆ ಒಂದು ಮನೆಗೆ 600 ರೂಪಾಯಿ ದುಡ್ಡು ಹಾಕಿದ್ವಿ ಈ ಜಾತ್ರೆ ಖರ್ಚಿಗೆ ಮತ್ತೆ ಇದಕ್ಕೆ ಎಲ್ಲ ಅಂತೇಳಿ ಈ ತರ ನಡ್ಸ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ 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 ಹ್ಮ್
ಹಿಂದೆ ನಮ್ಮ ಹಿರಿಯರು ಹೆಂಗ್ ನಡ್ಸ್ಕೊಂಡ್ ಬಂದಿದಾರೋ ನಾವು ಅದೇ ಸಂಪ್ರದಾಯದಲ್ಲಿ ಅದೇ ಗುಡಿಕಟ್ಟಿನಲ್ಲಿ ನಾವು ಒಂದು ಗುಡಿಕಟ್ಟು ಅಂತ ತಳ್ಳಿ ಇದು ಮಾಡ್ಕೊಂಡು ನಿರ್ಮಾಣ ಮಾಡ್ಕೊಂಡು ಈ ತರ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹ್ಮ್ ಓಕೆ.
ಸರ್, ಎಷ್ಟು ವರ್ಷದಿಂದ?
ಸಾರ್, ಇದು ನಮ್ಮ ತಾತ ಮುತ್ತಾತನ ಕಾಲದಿಂದ ನಡ್ಕೊಂಬಂದೆ. ಮುಂಚೆ ಎಲ್ಲ ಭಾಳ 2 ವರ್ಷಕ್ಕೊಂದಿಟ್ಟು 3 ವರ್ಷಕ್ಕೊಂದಿಟ್ಟು ಆಗ್ತಿರತ್ತು.
ಹ್ಮ್
ಈಗ ಹಂಗಾಗ್ತಿಲ್ಲ. ಈಗ ನಮ್ಮ ಎಲ್ಲ ಬಂದ್ವಲ್ಲ, ನಾವೀಗ ಇದು ಬಂದು 30 ವರ್ಷ ಈ ಫೀಲ್ಡಿಗೆ ಬಂದು ಯಜಮಾನಿಕೆಗೆ ಬಂದು ನಾವೇನ್ ಮಾಡ್ತೀವಿ, ನಿಲ್ಲಿಸ್ಬಿಡ್ದು ನಮ್ಮ ಡಿಸ್ಟಿಕ್ನಲ್ಲಿ ಆಗ ಜಾತ್ರೆ, ನಮ್ಮ ಕಾಡುಗೊಲ್ಲರ ಜಾತ್ರೆ, ಇದನ್ನ ನಿಲ್ಲಿಸಬಾರ್ದಂತ ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ಮಾಡ್ತಾ ಇದ್ವಿ, ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ವಿ ಜಾಗ.
ಹ್ಮ್ ಓಕೆ. ಹಾ,
ಇದು ಸರ್ವೆ ನಂಬರು 56, 57 ಸರ್ವೆ ನಂಬರು.
ಇದು ಯಾವ ಊರಿಗೆ ಸೇರುತ್ತೆ ಜಾಗ?
ಇದು ಪುರ್ಲಹಳ್ಳಿಗೆ ಸೇರುತ್ತೆ ಸರ್, ಪುರ್ಲಹಳ್ಳಿ ಸೇರುತ್ತೆ.
ಪುಟ್ಟಳ್ಳಿ ಸೇರುತ್ತೆ. ಓಕೆ ಓಕೆ
ಪುರ್ಲಹಳ್ಳಿ ಸರ್ವೆ ನಂಬರು 2 ಸರ್ವೆ ನಂಬರ್ ಇದೆ, 56, 57 ಸರ್ವೆ ನಂಬರು.
ಓಕೆ. ಈ ಒಂದು ಜಾತ್ರೆಗೆ ಎಷ್ಟು ಕಡೆಯಿಂದ ಬರ್ತಾರೆ ಜಾತ್ರೆಗೆ?
ಸರ್ ಎಲ್ಲ ಕಂಪ್ಲೀಟ್ ಚಳ್ಳಕೆರೆ ತಾಲೂಕು ಏನಿದೆಯೋ, ಪರಶುರಾಂಪುರ ಹೋಬಳಿ ಏನಿದೆಯೋ, ಹಿರಿಯೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ ಪ್ರತಿ ಕಡೆಯಿಂದ ಆಗಮಿಸ್ತಾರೆ.
ಹ್ಮ್ ಹ್ಮ್
ಈಗ ಇದರಿಂದ ಶಿವಮೊಗ್ಗದಿಂದ ಬರ್ತಾರೆ, ಹೊಳಲ್ಕೆರೆಯಿಂದ ಬರ್ತಾರೆ. ಇದು ಪ್ರತಿ ಒಂದು ಕಡೆಯಿಂದ ಬೆಂಗಳೂರಿಂದನೂ ಆಗಮಿಸ್ತಾರೆ. ಚಿತ್ರದುರ್ಗ, ದಾವಣಗೆರೆ, ಶಿವಮೊಗ್ಗ, ಈ ಕಡೆ ಅನಂತಪುರ, ಕಲ್ಯಾಣದುರ್ಗ, ರಾಯದುರ್ಗ, ಮೊಳಕಾಲ್ಮೂರು, ಪಾಗಡ, ಪ್ರತಿ ಒಂದು ಕಡೆಯಿಂದನೂ ಆಗಮಿಸ್ತಾರೆ ಈ ಜಾತ್ರೆಗೆ.
ಆಂಧ್ರದಿಂದನೂ ಬರ್ತಿದಾರಂತೆ.
ಸರ್ ಆಂಧ್ರದಿಂದ ಬರ್ತಾರೆ ಸರ್.
ಆಂಧ್ರ ಕಡೆಯಿಂದನೂ ಬರ್ತಾರೆ.
ಅನಂತಪುರ, ಕಲ್ಯಾಣದುರ್ಗ, ರಾಯದುರ್ಗ, ಈ ಕಡೆ ಆಮೇಲೆ ಮಡಕ್ಷಿರ, ಆಮೇಲೆ ಇದು ಅಮರಾಪುರ, ಎಲ್ಲ ಪ್ರತಿಯೊಂದು ಕಡೆಯಿಂದ ಆಗಮಿಸ್ತಾರೆ.
ಹಾ, ಅಲ್ಲೇ ನೋಡ್ತೀನಿ ಮುಂದೆ.
ಪ್ರತಿಯೊಂದು ಕಡೆನೂ ಬರ್ತಾರೆ. ನಮ್ಮ ದೇವರು ಈರಣ್ಣ ದೇವರು, ಆಮೇಲೆ ಬತ್ತವಿನ ದೇವರು ನಿಂಗಣ್ಣ ಅಂತೇಳಿ, ಆಮೇಲೆ ಚನ್ನಮ್ಮನಹಳ್ಳಿಯಿಂದ ಚನ್ನಮ್ಮನಾಗತಿಹಳ್ಳಿಯಿಂದ ಕ್ಯಾತಪ್ಪ ದೇವರು, ಆಮೇಲೆ ಐಗರ್ಲಹಳ್ಳಿಯಿಂದ ತಾಳಿ ದೇವರು.
ಆಗಿಲ್ಲ, ವಿಡಿಯೋ ಸ್ಟಾರ್ಟ್ ಆಗಿಲ್ಲ.
ಇಷ್ಟು ದೇವರುಗಳು ಇಲ್ಲಿಗೆ ಬರ್ತವೆ. ತಾಳಿ ದೇವರಂದ್ರೆ ಅಲ್ಲೇ ತಾಳಿಯಿಂದ ಸೂಸ್ತ್ರ ಬರುತ್ತೆ ಅಷ್ಟೇ. ಈ 3 ದೇವರುಗಳು ಮಾತ್ರ ಬಂಜೇರಿಯಿಂದ 2 ದೇವರುಗಳು, ಇಲ್ಲಿಂದ ಚನ್ಮನಕ್ನಹಳ್ಳಿಯಿಂದ ಕ್ಯಾತಪ್ಪ ದೇವರು ಬರ್ತವೆ. 3 ದೇವರುಗಳು ಬರ್ತವೆ ಸರ್. 3 ದೇವರು ಗುರುವಾರದಿಂದ ಬಂದವರು ಸೋಮವಾರದವರೆಗೂ ಇಲ್ಲೇ ಗುಡಿಯಲ್ಲೇ ಪ್ರತಿಷ್ಠಾಪನೆ ಇಲ್ಲೇ ಇರ್ತಾವೆ ದೇವಸ್ಥಾನದಲ್ಲಿ.
ಎಷ್ಟು ಜನಸಂಖ್ಯೆ ಸೇರ್ಬೋದು ಈ ಒಂದು ದೇವಸ್ಥಾನಕ್ಕೆ?
ಸರ್
ಎಷ್ಟು ಸಾವಿರ ಜನಸಂಖ್ಯೆ ಬರ್ಬೋದು?
ಎಷ್ಟು ಜನ ಸೇರ್ಬೋದು ಸರ್?
ಸರ್ ಇದು 13 ಗುಡಿ ಕಟ್ಟಿದು.
ಹಾ ಹಾ ಹಾ.
13 ಗುಡಿ ಕಟ್ಟಿನ ಅಣ್ಣ ತಮ್ಮಗಳು ಸೇರ್ತಾರೆ ಇಲ್ಲಿ. ಒಂದು ಗುಡಿ ಕಟ್ಟಿನಾಗ 500 ಮನೆ ಇರ್ತವೆ, ಒಂದು ಗುಡಿ ಕಟ್ಟಿನಾಗ 1000 ಮನೆ ಇದಾವೆ, 900 ಮನೆ ಇದಾವೆ, ಈ ತರ ಇದಾವೆ. ಒಟ್ಟು 13 ಗುಡಿ ಕಟ್ಟು.
ಸರ್, ಟೋಟಲ್ ಭಕ್ತಾದಿಗಳು ಎಷ್ಟು ಜನ ಸೇರ್ಬೋದು?
ಸರ್ ಭಕ್ತಾದಿಗಳು ಕನಿಷ್ಠ ಏನಿಲ್ಲ ಅಂದು ಒಂದು ಕನಿಷ್ಠ ಒಂದು 2-3 ಲಕ್ಷ ಜನ ಮೇಲೆ ಕಲಿತಾರೆ ಸರ್. ಏನು.
Thank you sir.
ಸ್ನಾನ ಮಾಡ್ಸೋಕ್ಕೆ ಬಾವಿ ಹತ್ರ ಕರ್ಕೊಂಡು ಹೋಗ್ತಿದ್ದಾರೆ. ಉರುಮೆ ಬಡ್ಕೊಂಡು ಪೊಲೀಸವ್ರ ಜೊತೆಗೆಲ್ಲ ಹೋಗ್ತಿದ್ದಾರೆ. ಇವ್ರು ಹೋಗಿ ಬಂದ ಮೇಲೆ ಸ್ಟಾರ್ಟ್ ಆಗುತ್ತೆ ಫ್ರೆಂಡ್ಸ್. ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾದ ಟಿ ರಘುಮೂರ್ತಿ ಸಾಹೇಬರು ಬಂದಿದ್ದಾರೆ ಜಾತ್ರೆಗೆ.
ನಮ್ಮ ಶಾಸಕರು ಪೂಜೆ ಮುಗಿಸ್ಕೊಂಡ್ ಬಂದಿದ್ದಾರೆ ಫ್ರೆಂಡ್ಸ್. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಕಳಶ ಕೀಳೋದು. ಫ್ರೆಂಡ್ಸ್, ಇಲ್ಲೇನು ಕಾಣಿಸ್ತಿದ್ದಾರೆ ಐದು ಜನ, ಇವರೇ ಕಳಶ ಕೀಳೋದು. ಆ ಬಾರೆ ಮುಳ್ಳು ಹಾಗೂ ಜಾಲಿ ಮುಳ್ಳಿನ ಮೇಲೆ ಹತ್ಬಿಟ್ಟು ಕಳಶ ಕೀಳ್ತಾರೆ. ಕ್ಯಾತಪ್ಪ ದೇವರನ್ನ ಕಳಶ ಕೀಳ್ತಾರೆ. ಅವ್ರ ಸಂಪ್ರದಾಯ ಮಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ಕಳಶ ಕಿತ್ತಿರೋರ್ನ ಮೆರವಣಿಗೆ ಮಾಡ್ತಿದ್ದಾರೆ, ಫುಲ್ ಹೂವಿನ ಹಾರ ಹಾಕ್ಬಿಟ್ಟು ಎಲ್ಲ. ಇದಾಗಿದ ತಕ್ಷಣ ದೇವ್ರನ್ನ ಹೊರಡಿಸ್ತಾರೆ, ಮೆರವಣಿಗೆ ಮಾಡ್ತಾರೆ. ಫ್ರೆಂಡ್ಸ್, ದೇವ್ರನ್ನ ಮೆರವಣಿಗೆ ಮಾಡ್ತಿದ್ದಾರೆ ಹೊರಗಡೆ ಕರ್ಕೊಂಬಂದು. ಫ್ರೆಂಡ್ಸ್, ಜಾತ್ರೆ ಮುಗೀತು. ನೋಡಿ ಜನ ಯಾವ ರೀತಿ ಬಂದಿದ್ದಾರೆ, ಯಾವ ರೀತಿ ಹೊರಡ್ತಿದ್ದಾರೆ. ಎತ್ತಿನ ಗಾಡಿ, tractor, Tata AC, vehicles, 2 wheeler, 4 wheeler, car, ಪ್ರತಿಯೊಂದರಲ್ಲೂ ಅವ್ರವ್ರಿಗೆ ಏನೇನು ಅನುಕೂಲ ಆಗುತ್ತೋ ಅದರಲ್ಲೆಲ್ಲ ಬಂದಿದ್ದಾರೆ. ಫ್ರೆಂಡ್ಸ್, ನಮ್ಮ ಅನಿಸಿಕೆ ಪ್ರಕಾರ ಸುಮಾರು 1 ಲಕ್ಷಕ್ಕೂ ಹೆಚ್ಚು ಜನ ಬಂದಿದ್ದಾರೆ ಫ್ರೆಂಡ್ಸ್ ಈ ಜಾತ್ರೆಗೆ ಇವತ್ತು. ಈ ವಿಡಿಯೋ ಯಾವಾಗ ಅಪ್ಲೋಡ್ ಆಗುತ್ತೆ ಅಂತ ಗೊತ್ತಿಲ್ಲ. ಇವತ್ತು ಡೇಟ್ ಬಂದ್ಬಿಟ್ಟು 29/1/2024 ಸೋಮವಾರ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೂ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ನಿಮ್ಮ ಗ್ರೂಪ್ಸಲ್ಲಿ ಶೇರ್ ಮಾಡಿ ವಿಡಿಯೋನ. ಫ್ರೆಂಡ್ಸ್, ಇನ್ನೊಂದು ಏನಂದರೆ ಮೇಯ್ನ್ಲಿ ನಾನು ಹೇಳ್ತಿರೋದು, ದಯವಿಟ್ಟು ಫೀಡ್ಬ್ಯಾಕ್ ಕೊಡಿ. ವಿಡಿಯೋ ಯಾವ ಥರ ಇದೆ, ಹೇಗೆ ಬರ್ತಿದೆ, ಏನಾದರೂ ಲೋಪದೋಷಗಳಿದಾವ, ಏನಾದರೂ ತಪ್ಪಿದರೆ ಹೇಳಿ, ನಾವು ಅದನ್ನು ತಿದ್ಕೊಂತೀವಿ. ನೆಕ್ಸ್ಟ್ ನಿಮ್ಗೆ ಇಷ್ಟ ಆಗೋ ಥರನೇ ವಿಡಿಯೋ ಮಾಡ್ತೀವಿ. ಫೀಡ್ಬ್ಯಾಕ್ ಮಾಡಿ ಫ್ರೆಂಡ್ಸ್, ವಿಡಿಯೋ ಹೇಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.